ಅವರೆಲ್ಲ ಸರ್ಕಾರಿ ಶಾಲೆಯ ಮಕ್ಕಳು. ಅವರಿಗೆ ಬ್ರ್ಯಾಂಡೆಡ್ ಕಾರುಗಳಲ್ಲಿ ಓಡಾಡುವುದು ಕನ್ನಡಿ ಒಳಗಿನ ರೊಟ್ಟಿ ಇದ್ದಂತೆ. ಆದರೆ ಆ ಮಕ್ಕಳಿಂದು ಕೋಟಿ ಕೋಟಿ ವೆಚ್ಚದ ಕಾರಿನಲ್ಲಿ ಕುಳಿತು ನಗರ ಪ್ರದಕ್ಷಿಣೆ ಹಾಕಿದರಲ್ಲದೆ ಸಖತ್ ಎಂಜಾಯ್ ಮಾಡಿದರು. ಹಾಗಿದ್ರೆ ಯಾರು ಆ ಸರ್ಕಾರಿ ಶಾಲೆಯ ಮಕ್ಕಳು? ಅವರನ್ನ ಕಾರಿನಲ್ಲಿ ನಗರ ಪ್ರದಕ್ಷಿಣೆ ಹಾಕಿಸಿದ್ದು ಯಾರು ಅಂತೀರಾ? ಇಲ್ಲಿದೆ ನೋಡಿ.
ಲಕ್ಸುರಿ ಕಾರುಗಳಲ್ಲಿ davanagere ನಗರ ರೌಂಡ್ಸ್ ಹಾಕಿದ ಸರ್ಕಾರಿ ಶಾಲೆಯ ಮಕ್ಕಳು. ದಾವಣಗೆರೆಯ ಜಗಳೂರು ರಸ್ತೆಯಲ್ಲಿರುವ ಬಂಕಾಪುರ ನಂಜುಂಡಪ್ಪ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು. Round Table India Foundation NGO ಕಾರ್ಯಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ. ಹೀಗೆ ಲಕ್ಸುರಿ ಕಾರುಗಳಲ್ಲಿ ಓಡಾಡುತ್ತಿರುವ ಸರ್ಕಾರಿ ಶಾಲೆಯ ಮಕ್ಕಳು BMW, ಸಿಯಾಜ್ ಸೇರಿದಂತೆ ವಿವಿಧ ಕಾರುಗಳಲ್ಲಿ ನಗರ ಪ್ರದಕ್ಷಿಣೆ ಹಾಕುತ್ತಿರುವ ವಿದ್ಯಾರ್ಥಿಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಕುಂದವಾಡ ಕೆರೆಯ ಬಳಿ. ಹೌದು, davanagere ನಗರದ ಜಗಳೂರು ರಸ್ತೆಯಲ್ಲಿರುವ ಬಂಕಾಪುರ ನಂಜುಂಡಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ರೌಂಡ್ ಟೇಬಲ್ ಇಂಡಿಯಾ ಫೌಂಡೇಶನ್ ಎಂಬ ಎನ್ಜಿಒ ದತ್ತು ಪಡೆದಿದ್ದು, ಈಗಾಗಲೇ ಬೇಕಾದ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ರೌಂಡ್ ಟೇಬಲ್ ಇಂಡಿಯಾದ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಯನ್ನ ಶಾಲೆಯವರು ಧ್ವಜಾರೋಹಣಕ್ಕೆ ಆಹ್ವಾನಿಸಿದ್ದರು. ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಂತರ ಶಾಲೆಯ 31 ಜನ ವಿದ್ಯಾರ್ಥಿಗಳನ್ನು ಲಕ್ಸುರಿ ಕಾರುಗಳಲ್ಲಿ ಕೂರಿಸಿಕೊಂಡು ನಗರ ಪ್ರದಕ್ಷಿಣೆ ಹಾಕಿಸಿದರು.
ಸೊ ನಾವು ಬಂದ್ಬಿಟ್ಟು davanagere round table 76 ಮತ್ತು davanagere ladies circle 168ಇಂದ. ಸೊ ನಾವು davanagere round table ಅಂದರೆ ನಾವೊಂದು NGO organisation. NGO organisation ನಾವೇನು ಮಾಡ್ತೀವಿ ಅಂದರೆ ನಮ್ಮದು ಮೇನ್ ಮೋಟೋ ಬಂದ್ಬಿಟ್ಟು ಫ್ರೀಡಮ್ ಥ್ರೂ ಎಜುಕೇಷನ್ ಅಂತ, ಅಂದರೆ ಶಿಕ್ಷಣದಿಂದ ಸ್ವಾತಂತ್ರ್ಯ ಅಂತ. ಅಂದರೆ ಎಲ್ಲ ಮಕ್ಕಳಿಗೂ, ಎಲ್ಲ ಬಡ ಮಕ್ಕಳಿಗೂ ಅಥವಾ ಎಲ್ಲ ಹಿಂದುಳಿದ ಮಕ್ಕಳಿಗೂ ಎಲ್ಲರಿಗೂ ಶಿಕ್ಷಣ ಸಿಗಬೇಕು ಅನ್ನೋದು ನಮ್ಮದು ಮೇನ್ ಮುಖ್ಯ ಉದ್ದೇಶ. ಸೊ ಇದ್ರ ಮೇಲೆ ನಾವು ಹೆಂಗೆ ವರ್ಕ್ ಮಾಡ್ತೀವಿ ಅಂದರೆ, ಎಲ್ಲೆಲ್ಲಿ ಕ್ಲಾಸ್ ರೂಮ್ಸ್ ಇಲ್ಲ, ಯಾವ ಸ್ಕೂಲಿಗೆ ಟಾಯ್ಲೆಟ್ ಬ್ಲಾಕ್ಸ್ ಇಲ್ಲ, ಎಲ್ಲೆಲ್ಲಿ ಮಕ್ಕಳಿಗೆ ಬೆಂಚಸ್ ಇಲ್ಲ, ಸ್ಮಾರ್ಟ್ ಕ್ಲಾಸ್ ರೂಮ್ಸ್ ಇಲ್ಲ, ಇದನ್ನೆಲ್ಲ ನಾವು ಒದಗಿಸ್ಕೊಡೋದನ್ನು ನಾವು ರೌಂಡ್ ಟೇಬಲ್ ಮತ್ತು ಲೇಡೀಸ್ ಸರ್ಕಲಿಂದ ಮಾಡ್ತೀವಿ. ಸೊ ಇವತ್ತಿನ ದಿನ ಆಗಸ್ಟ್ 15 ಇಂಡಿಪೆಂಡೆನ್ಸ್ ಡೇ, 78ನೇ ಸ್ವಾತಂತ್ರ್ಯ ದಿನ ಆಚರಣೆ ಮಾಡೋದಕ್ಕೆ ಹೊಸ ರೀತಿಯಲ್ಲಿ ಮಾಡಬೇಕು ಅಂತ ನಮ್ಮ ಒಂದು ಅಡಾಪ್ಟೆಡ್ ಸ್ಕೂಲ್ ಇದೆ, ಬಂಕಾಪುರ್ ನಂಜುಂಡಪ್ಪ ಸ್ಕೂಲ್ ಅಂತ. ಅಲ್ಲಿ ಮಂಡಕ್ಕಿ ಬಟ್ಟಿ ಹತ್ರ ನಿಮ್ಗೆ ಗೊತ್ತಿರ್ಬೋದು. ಅಲ್ಲಿರೋ ಮಕ್ಕಳು ಎಲ್ಲ ಇವರೆಲ್ಲ ಅಲ್ಲಿ ಅವ್ರನ್ನೆಲ್ಲರನ್ನೂ ನಮ್ಮ ಕಾರ್ಗಳಲ್ಲಿ ಒಂದು davanagere ಒಂದು ರೌಂಡ್ ಫ್ರೀಡಮ್ ಡ್ರೈವ್ ಅಂತ, ಲಕ್ಸುರಿ ಡ್ರೈವ್ ಅಂತ ಆ ಥರ ಒಂದು ಕರ್ಕೊಂಡು ಬಂದು ಇಲ್ಲಿ ಒಂದು ಜಸ್ಟ್ ನಿಲ್ಲಿಸಿ ಅವ್ರಿಗೆ ಒಂದು ಫೋಟೋ ಶೂಟ್ ಮಾಡಿ ಇಲ್ಲಿಂದ ನಾವು ವಾಪಸ್ ಅವರಿಗೆ ಡ್ರಾಪ್ ಮಾಡ್ತಾಯಿದ್ವಿ. ಸೊ ಅವರಿಗೊಂದು, ಈ ಮಕ್ಕಳಿಗೆ ಅವರಿಗೂ ಒಂದು ಎಕ್ಸ್ಪೀರಿಯನ್ಸ್, ಅನುಭವ ಇರಲಿ. ಆಮೇಲೆ ಅವರು ನೆಕ್ಸ್ಟ್ ಇದೇ ಥರ ನಾವು ಕಾರುಗಳು ತೊಗೊಂಡು ನಾವು ಇದೇ ಥರ ನೆಕ್ಸ್ಟು ಮುಂದೆ ನಾವು ಬೆಳಿಬೇಕು ಅನ್ನೋ ಒಂದು ಉತ್ಸಾಹ ಬರಲಿ ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಒಂದು ಹಮ್ಮಿಕೊಂಡಿದ್ದೀವಿ.
ರೌಂಡ್ ಟೇಬಲ್ ಇಂಡಿಯಾದವರು ಮಕ್ಕಳನ್ನು ಫ್ರೀಡಂ ಟು ಎಜುಕೇಷನ್ ಎಂಬ ಘೋಷವಾಕ್ಯದೊಂದಿಗೆ ಸರ್ಕಾರಿ ಶಾಲೆಯ ಮಕ್ಕಳನ್ನು ಫ್ರೀಡಂ ರೈಡ್, ಲಕ್ಸುರಿ ರೈಡ್ ಕರೆದುಕೊಂಡು ಹೋಗಿ ನಗರ ಪ್ರದಕ್ಷಿಣೆ ಹಾಕಿದರು. ಮಕ್ಕಳು ಮುಂದೆ ಓದಿ ವಿದ್ಯಾವಂತರಾಗಿ ಅವರು ಕಾರು ಖರೀದಿ ಮಾಡಿ ಜೀವನದಲ್ಲಿ ಮುಂದೆ ಬರಲಿ ಎಂಬ ಉದ್ದೇಶದಿಂದ ಈ ಸಿಟಿ ರೌಂಡ್ ಮಾಡಿಸಿದ್ದು, ಮಕ್ಕಳು ಕಾರಿನಲ್ಲಿ ಓಡಾಡಿ ಸಖತ್ ಎಂಜಾಯ್ ಮಾಡಿದರು.
ನಮ್ಮದು davanagere ರೌಂಡ್ ಟೇಬಲ್ ಬಗ್ಗೆ ಅವ್ರು ಮಾತಾಡಿದರು ಸುಹಾಸ್ ಅವರು. ಅವರು ಕಾಂಪ್ಲಿಮೆಂಟ್ ಮಾಡ್ತೀವಿ ನಾವು davanagere ಲೇಡೀಸ್ ಸರ್ಕಲ್ ಅಂತ. We have Davanagere Ladies Circle 168 ಅಂತ ನಮ್ಮದು ಸಂಸ್ಥೆ ಹೆಸರು. ಅವ್ರು ಹೇಳ್ದಂಗೆ ನಮ್ಮದು ಕೂಡ ಒಂದು NGO. We do lot of ಏನಂತೀರ, ಫ್ರೀಡಮ್ ಥ್ರೂ ಎಜುಕೇಷನ್ ಹೇಳ್ದಂಗೆ ಮಕ್ಕಳು ವಿದ್ಯಾಭ್ಯಾಸ, ಅವ್ರದ್ದು ಏನೇ ಕೊರತೆಗಳಿದ್ದರೆ, ಮತ್ತು ಸ್ಕೂಲ್ ರಿಫರ್ಬಿಶ್ಮೆಂಟು, ಮತ್ತು ಕ್ಲಾಸ್ ರೂಮ್ಸ್ ಕಟ್ಕೊಡೋದು, ಟಾಯ್ಲೆಟ್ ಬ್ಲಾಕ್ಸ್ ಕಟ್ಸ್ಕೊಡೋದು. ಅದ್ರ ಜೊತೆಗೆ ನಮ್ಮದು ಬಂದುಬಿಟ್ಟು ವಿಮೆನ್ ಎಂಪವರ್ಮೆಂಟ್. ನಾವು ತುಂಬ ಮಹಿಳೆಯರ ಸಬಲೀಕರಣ, ಅವ್ರುಗಳಿಗೆ ಫಾರ್ ಎಕ್ಸಾಂಪಲ್ ಈಗ ಹೊಲಿಗೆ ಯಂತ್ರ ಕೊಡಿಸೋದು, ಅವರು ಸ್ವಂತ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ದುಡಿಯೋ ಥರ, ಮತ್ತು ಸಲೂನ್ಸ್ ಹಾಕ್ಕೊಡೋದು, ಅವ್ರಿಗೆ ಏನಾದರೂ ನೆಸೆಸರಿ ಕಲಿಯೋದಿದ್ದರೆ ಅವರಿಗೆ ಟೇಲರಿಂಗ್ ಆಗಿರ್ಬೋದು, ಬ್ಯೂಟಿಫಿಕೇಷನ್ ಕೋರ್ಸಸ್ ಇರುತ್ತೆ, ಅದು ಎಲ್ಲ ಕಲಿಸೋದು. ಅದಕ್ಕೆ ನಾವು ಏನು ಎಕನಾಮಿಕಲಿ ಸಹಾಯ ಮಾಡ್ಬೋದು, ಆರ್ಥಿಕ ಸಹಾಯ ಮಾಡಿಕೊಟ್ಟು ಅವರಿಗೆ ಎಷ್ಟೊಂದು ಸಲ ನಾವೇ ಕೂಡ ಅದನ್ನು ಡೆವಲಪ್ ಕೂಡ ಮಾಡಿಕೊಟ್ಟಿದ್ದೀವಿ.
ತುಂಬ ಚೆನ್ನಾಗಿ ಅನ್ನಿಸ್ತು, ಎಂಜಾಯ್ ಮಾಡಿದ್ವಿ. ಗೌರ್ಮೆಂಟ್ ಸ್ಕೂಲಲ್ಲಿ ಸರ್ ಕರ್ಕೊಂಡೋಗಿತ್ತು. ಖುಷಿ, ತುಂಬ ಖುಷಿ ಆಯಿತು ಕರ್ಕೊಂಡು.
ತುಂಬ ಖುಷಿ ಆಯಿತು. ಸಾಂಗ್ ಎಲ್ಲ ಹಾಕಿದ್ರು, ಮಜಾ ಮಾಡಿದ್ವಿ.
Thanks ಹೇಳಕ್ಕೆ ಇಷ್ಟಪಡ್ತೀನಿ.
Thanks ಹೇಳಕ್ ಇಷ್ಟಪಡ್ತೀನಿ. ಇಂಥ ಅವಕಾಶ ಎಲ್ಲೂ ಸಿಗಲ್ಲ ನಮಗೆ ಇವತ್ತು.
ಸಿಕ್ಕಿಲ್ಲ.
ಒಟ್ಟಿನಲ್ಲಿ ರೌಂಡ್ ಟೇಬಲ್ ಇಂಡಿಯಾದ ಸದಸ್ಯರು ಶಾಲೆಯನ್ನು ದತ್ತು ತೆಗೆದುಕೊಂಡು ಶಾಲೆ ಅಭಿವೃದ್ಧಿ ಮಾಡುವುದರ ಜೊತೆಗೆ ಮಕ್ಕಳನ್ನು ಲಕ್ಸುರಿ ಕಾರುಗಳಲ್ಲಿ ಕೂರಿಸಿಕೊಂಡು ಸಿಟಿ ರೌಂಡ್ ಹಾಕಿಸಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಂತೂ ಸತ್ಯ.